ಈ ಕಾಲ್ ಮರ್ಜಿಂಗ್ ಸ್ಕ್ಯಾಮಲ್ಲಿ ನಾನು ಪಬ್ಲಿಕ್ ಜೊತೆ ಡಿಸ್ಕಸ್ ಮಾಡ್ತೀನಿ ಏನಾಗುತ್ತೆ ಬೇಸಿಕ್ಲಿ ನಿಮಗೆ ಒಂದು ಫೋನ್ ಬರುತ್ತೆ ಅವರು ಈ ಥರ ಆ, ಹೇಳ್ತಾರೆ ಕಿ ಏನಾದರೂ ಬ್ಯಾಂಕಿಂದ ಅಥವಾ ಬೇರೆ ಯಾವುದು ಸಂಸ್ಥೆಯಿಂದ ಫೋನ್ ಮಾಡ್ತಾ ಇದ್ದಾರೆ ಮತ್ತು ಏನಾದರೂ ಪ್ರಾಬ್ಲಮ್ ಆಗಿದೆ ನಿಮ್ಮ ಅಕೌಂಟ್ಗೆ ಅಥವಾ ಏನೋ ಸಮಸ್ಯೆ ಇದೆಯಾ ಟ್ರಾನ್ಸಾಕ್ಷನ್ಸಲ್ಲಿ ಈ ಥರ ಮೆನ್ಷನ್ ಮಾಡ್ತಾರೆ ಆಮೇಲೆ ಕಾಲ್ ಮರ್ಜಿಂಗ್ದು ರಿಕ್ವೆಸ್ಟ್ ಮಾಡ್ತಾರೆ ಅಥವಾ ಏನಾದರೂ ಬೇರೆ ಸಾಫ್ಟ್ವೇರ್ ವಗೇರ ಡೌನ್ಲೋಡ್ ಮಾಡೋಕ್ಕೆ ಹೇಳ್ತಾರೆ ಸೊ ಏನಾಗುತ್ತೆ ಬೇಸಿಕ್ಲಿ ಆ ಥರ ಮರ್ಜಿಂಗ್ ಮಾಡಿಕೊಂಡು ಅದರ್ವೈಸ್ ಈ ಸಾಫ್ಟ್ವೇರ್ ವಗೇರ ಡೌನ್ಲೋಡ್ ಮಾಡೋಕ್ಕೆ ಆ್ಯಪ್ ವಗೇರ ಡೌನ್ಲೋಡ್ ಮಾಡೋಕ್ಕೆ ಹೇಳ್ತಾರೆ ನಿಮ್ಮ ಮೊಬೈಲಲ್ಲಿ ಆ ಆ್ಯಪ್ ಮುಖಾಂತರ ಅವ್ರಿಗೆ ನಿಮ್ಮ ಮೊಬೈಲ್ದು ಎಕ್ಸೆಸ್ ಸಿಗುತ್ತೆ ಫುಲ್ ಎಕ್ಸೆಸ್ ಅವ್ರ ಮೊಬೈಲ್ಗೆ ಹೋಗುತ್ತೆ ಫಾರ್ ಎಕ್ಸಾಂಪಲ್ ಈಗ ಸಾಫ್ಟ್ವೇರ್ ಕಂಪ್ನೀಸಲ್ಲಿ ಬೇರೆ ಕಂಪ್ನೀಸಲ್ಲಿ ಆಲ್ರೆಡಿ ಎನಿ ಡೆಸ್ಕ್ದು ಎನಿ ಡೆಸ್ಕ್ ಒಂದು ಆ್ಯಪ್ ಇದೆ ತುಂಬ ಯೂಸ್ ಮಾಡ್ತಾ ಇದ್ದಾರೆ ಎನಿ ಡೆಸ್ಕ್ ಆ್ಯಪ್ದು ಅಂದರೆ ನನ್ನ ಮೊಬೈಲಲ್ಲಿ ಏನಿದೆ ಅದು ನನ್ನ ಕಂಪ್ಯೂಟರ್ಗೆ ನೋಡಬೇಕು ಅಥವಾ ಎಕ್ಸೆಸ್ ಕೊಡಬೇಕು ಸೊ ಈ ಥರ ಅವರು ಜನಗೆ ಫ್ರಾಡ್ ಮಾಡಿ ಎಕ್ಸೆಸ್ ತಗೋತಾರೆ ಮೊಬೈಲ್ ವಗೇರದು ಸೊ ನೀವು ನಿಮ್ಮ ಮೊಬೈಲಲ್ಲಿ ಏನೇನು ಮಾಡ್ತಾ ಇದ್ದೀರಿ ಅದು ಎಲ್ಲ ಅವ್ರಿಗೆ ಬರುತ್ತೆ ಅವ್ರಿಗೆ ಕಾಣಿಸುತ್ತೆ ಸೊ ಬೇಸಿಕ್ಲಿ ಏನಾದರೂ ಟ್ರಾನ್ಸಾಕ್ಷನ್ ವಗೇರ ಮಾಡ್ತಾ ಇದ್ದೀರಿ ಫೋನ್ಪೇ ವಗೇರ ಗೂಗಲ್ ಪೇ ಯೂಸ್ ಮಾಡ್ತಾ ಇದ್ದೀರಾ ಆ ಟೈಮ್ಗೆ ಏನು ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಹಾಕಿದ್ದೀರಾ ನಿಮ್ಮದು ಒ ಟಿ ಪಿ ಪಿನ್ ವಗೇರ ಏನೇನು ಹಾಕಿದ್ದೀರಾ ಅದು ಎಲ್ಲ ನೋಟ್ ಡೌನ್ ಮಾಡಿಕೊಂಡು ಆಮೇಲೆ ಅವರು ನಿಮ್ಮ ಜೊತೆ ಈ ಥರ ಮೋಸ ಮಾಡ್ತಾರೆ ಇದು ಒಂದು ಇದೆ ಅದೇ ಥರ ಒ ಟಿ ಪಿ ಸ್ಕ್ಯಾಮ್ದು ಕೂಡ ಇದೇ ಥರ ಆಗುತ್ತೆ ಕೆ ಬೇರೆ ಬೇರೆ ರೀಸನ್ ಬಗ್ಗೆ ಹೇಳ್ಕೊಂಡು ಕಿ ದುಡ್ಡು ರಿಸೀವ್ ಮಾಡೋಕ್ಕಾಗಿ ಒ ಟಿ ಪಿ ಕೇಳಬೇಕು ಅದರ್ವೈಸ್ ಬೇರೆ ಟ್ರಾನ್ಸಾಕ್ಷನ್ ಬಗ್ಗೆ ಬೇರೆ ಯಾವುದು ಕೆ ವೈ ಸಿ ಖರಾಬ್ ಆಗಿದೆ ಕೆ ವೈ ಸಿದು ಮತ್ತೆ ರಿನ್ಯೂವಲ್ ಮಾಡಬೇಕು ಈ ಕಾರಣ ಬಗ್ಗೆ ಒ ಟಿ ಪಿ ವಗೇರ ಕೇಳ್ತಾರೆ ಈ ಥರ ಡೀಟೇಲ್ಸ್ ತಗೊಂಡು ಜನ ಜೊತೆ ಮೋಸ ಮಾಡ್ತಾ ಇದ್ದಾರೆ ನಾವು ಕರ್ನಾಟಕ ಅಲ್ಲಿ ಇದ್ದೀವಿ ಎಲ್ಲರೂ ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ but most of the cases investigation ಟೈಮಲ್ಲಿ ನಾವು ನೋಡಿದ್ದೀವಿ ಕಿ ಫ್ರಾಡ್ಸ್ಟರ್ಸ್ ಫೋನ್ ಮಾಡ್ತಾರೆ ರಾಜಸ್ಥಾನ್ ಹರಿಯಾಣ ಬಿಹಾರ್ ಜಾರ್ಖಂಡ್ ಈ ಸೈಡಿಂದ ಡೆಲ್ಲಿ ಸೈಡಿಂದ ಮಾಡ್ತಾ ಇದ್ದಾರೆ ಅವರು ಎಲ್ಲರೂ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದಾರೆ ಸೊ ಒಂದು ಇಂಪಾರ್ಟೆಂಟ್ ನಮಗೆ ಏನು ಪಾಯಿಂಟ್ ಇದೆಯಾ ಕಿ ನಮ್ಮೆಲ್ಲರಿಗೆ ಕನ್ನಡ ಬರುತ್ತೆ ಸೊ ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಬೇಕು ನಿಮಗೆ ನಮಗೆ ನಂಬಿಕೆ ಇಲ್ಲ ಅವರ ಮೇಲೆ ಫಾರ್ ಎಕ್ಸಾಂಪಲ್ ನಿಮಗೆ ಡೌಟ್ ಬಂದಿದೆ ಯಾವುದು ಕಿ ಫ್ರಾಡ್ ವಗೇರ ಮಾಡ್ತಾ ಇದ್ದಾರೆ ಸೊ ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿ ಅವರ ಜೊತೆ ಮತ್ತೆ ಎಕ್ಸ್ಟ್ರಾ ಡೌಟ್ ಬರುತ್ತೆ ಫೋನ್ ಕಟ್ ಮಾಡಿ ಲೋಕಲ್ ಬ್ಯಾಂಕಲ್ಲಿ ಯಾವುದು ಯಾವ ಜಾಗ ನಿಮ್ಮ ಅಕೌಂಟ್ ಇದೆ ಆ ಅಕೌಂಟ್ಗೆ ಅಕೌಂಟಲ್ಲಿ ಹೋಗಿ ಯಾವ ಬ್ಯಾಂಕಲ್ಲಿ ಇದೆ ಮ್ಯಾನೇಜರ್ ಜೊತೆ ಮಾತಾಡಬೇಕು ಅದರ್ವೈಸ್ ಜಾಸ್ತಿ ಡೌಟ್ ಬರುತ್ತೆ ಸೊ ಲೋಕಲ್ ಸ್ಟೇಷನ್ ಇದೆ ಸೈಬರ್ ಸ್ಟೇಷನ್ ಇದೆ ಅಲ್ಲಿ ಹೋಗಿ ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಬೇಕು ಕಿ ನಮಗೆ ಸರ್ ಈ ಥರ ಫೋನ್ ಬಂದಿದೆ ಅದು ನಿಜ ಇದೆ ಅಥವಾ ಸುಳ್ಳಿದೆ ಸೊ ಈ ಥರ ಸ್ವಲ್ಪ ಪಬ್ಲಿಕ್ ಕಾನ್ಫಿಡೆನ್ಸ್ ಬರುತ್ತೆ ಸೊ ಆಮೇಲೆ ಇದು ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೆ ನಮಗೆ ನೋಡಿ ವರ್ಕ್ ಫ್ರಮ್ ಹೋಮ್ದು ಕೂಡ ಅದೇ ಥರ ಇದೆ ಅದು ಜನಗೆ ಅರ್ಥ ಆಗಬೇಕು ಕಿ ಸ್ಕಿಲ್ಸ್ ಇದೆಯಾ ಆಮೇಲೆ ಜಾಬ್ ಸಿಗುತ್ತೆ ವಿದೌಟ್ ಸ್ಕಿಲ್ಸ್ ಜಾಬ್ ಸಿಗಲ್ಲ ಸೊ ಅವರು ಹೇಗೆ ತರ ಕಾಂಟ್ಯಾಕ್ಟ್ ಮಾಡ್ತಾರೆ ಫ್ರಾಡ್ಸ್ಟರ್ಸ್ ವಗೇರಾ ಕಿ ನೀವು ಸರ್ಚ್ ಮಾಡಿದಾರೆ ಆನ್ಲೈನ್ ವರ್ಕ್ ಫ್ರಮ್ ಹೋಮ್, ಅವರು ಈ ತರದ್ದು ಕೆಲಸ ಕೊಡ್ತಾರೆ, ನಿಮ್ಗೆ ಟಾರ್ಗೆಟ್ಸ್ ಈ ತರದ್ದು ಕೊಡ್ತಾರೆ ಕಿ ನಿಮ್ಗೆ ಮಾಡಕ್ಕೆ ಆಗಲ್ಲ, ಆಮೇಲೆ ನಿಮ್ಮ ಮೇಲೆ ಕೇಸ್ ವಗೇರಾ ಮಾಡ್ತೀವಿ ಅಥವಾ ನಿಮ್ಗೆ ಹೆದರ್ಸ್ತಾರೆ ಅವರು. ಈ ತರ ನಿಮ್ಮಿಂದ ಎಕ್ಸ್ಟಾರ್ಷನ್ ಮಾಡ್ಕೊಂಡು ಅವರು ದುಡ್ಡು ತಗೊಳ್ತಾರೆ. ನಾನು ಅದೇ ಹೇಳ್ತೀನಿ ಕಿ ಯಾರು ಈ ತರ ಎಕ್ಸ್ಟಾರ್ಷನ್ ಮಾಡಕ್ಕೆ ಟ್ರೈ ಮಾಡ್ತಾರಾ, ನಿಮ್ಗೆ ಆನ್ಲೈನ್ ಅಥವಾ ಫೋನ್ ಮಾಡ್ಕೊಂಡು ಹೆದರ್ಸ್ತಾ ಇದ್ದೀರಾ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಸ್ಟೇಷನ್ಗೆ, ಲೋಕಲ್ ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿ, ಸೊ that ನಮಗೆ ನಿಮ್ಮ ಜೊತೆ ಸಹಾಯ ಮಾಡೋಕ್ಕೆ ಆಗುತ್ತೆ. ಸುಮಾರು ಟೈಮ್ಸ್ ಏನಿದೆಯಾ, ಪಬ್ಲಿಕ್ಗೆ ಅವರು ಹೆದರ್ಸ್ತಾರೆ, ಆಮೇಲೆ ಪಬ್ಲಿಕ್ ಭಯ ಕಾರಣ ಬಗ್ಗೆ ಅವ್ರಿಗೆ ದುಡ್ಡು ವಗೇರೆ ಟ್ರಾನ್ಸ್ಫರ್ ಮಾಡ್ತಾರೆ, ಈ ಥರ ಮೋಸ ಆಗುತ್ತೆ. ಸೊ ಈ ಥರ ಪಬ್ಲಿಕ್ ಬಗ್ಗೆ ಇದ್ದೀವಿ ನಾವು, ಪೊಲೀಸ್ ಪಬ್ಲಿಕ್ದು ಸಹಕಾರ ಬಗ್ಗೆ ಇದ್ದಾರೆ. ಸೊ ಪೊಲೀಸ್ಗೆ ಪೊಲೀಸ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಸೊ ಡೆಫಿನೆಟ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅದು ನಾವು ಕಂಟ್ರೋಲ್ ಮಾಡ್ತೀವಿ. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಸೈಬರ್ ಕ್ರೈಮ್ ಅಲ್ಲಿ ಒಂದು ನಂಬರ್ ಇದೆಯಾ, one nine three zero cyber crime help line number ಇದೆ. ಇದು ಆಲ್ ಓವರ್ ಇಂಡಿಯಾದು ಸೇಮ್ ನಂಬರ್ ಇದೆ. ನ್ಯಾಷನಲ್ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಪೋರ್ಟಲ್ದು ನಂಬರ್ ಇದೆ ಇದು. So one nine three zero ನಂಬರ್ದು concept ಹೇಗೆ ತರ ಇದೆ, ಫಾರ್ ಎಕ್ಸಾಂಪಲ್ ನಿಮ್ಮ ಜೊತೆ ಈಗ ಮೋಸ ಆಗಿದೆ ಯಾವುದು, ಸೊ ನೀವು ಫಸ್ಟ್ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಬೇಕು. ಅವರು ನಿಮ್ಮದು ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ, ಎಲ್ಲ ಡೀಟೇಲ್ಸ್ ತಗೋತಾರೆ ನಿಮ್ಮಿಂದ, ನಿಮ್ಮ ಅಕೌಂಟ್ ನಂಬರಿಂದ ಯಾರಿಗೆ ಅಕೌಂಟ್ಗೆ ಹೋಗಿದೆ, ಅವರದ್ದು ಅಕೌಂಟ್ ನಂಬರ್ ಎಷ್ಟು ಇದೆ, ಎಷ್ಟು ದುಡ್ಡು ಹೋಗಿದೆ, ಯಾವ ನಂಬರಿಂದ ಫೋನ್ ಮಾಡಿದ್ದಾರೆ, ಆ ಥರ ಅವರು ಟ್ರೈ ಮಾಡ್ತಾರೆ ಕಿ ಅವರದು ಅಕೌಂಟ್ಗೆ ಫ್ರೀಸ್ ಮಾಡಬೇಕು, ಅವರದು ಅಕೌಂಟ್ಗೆ ಅವರದು ಅಕೌಂಟಿಂದ, ಫ್ರಾಡ್ಸ್ಟರ್ಸ್ದು ಅಕೌಂಟಿಂದ ಬೇರೆ ಯಾರ್ದು ಅಕೌಂಟ್ಗೆ ದುಡ್ಡು ಆ, ಮತ್ತೆ ಟ್ರಾನ್ಸ್ಫರ್ ಆಗಬಾರ್ದು. ಈ ಥರ ಅವರು ಫ್ರೀಸ್ ಮಾಡ್ತಾರೆ ಅಮೌಂಟ್ಗೆ, ಮತ್ತೆ ಆಮೇಲೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. Basically cyber crime help line centralised ಇದೆ, ಬಟ್ ಯಾವುದು ಕನ್ಸರ್ನ್ಡ್ ಸ್ಟೇಷನ್ ಇದೆ, ಚಿಕ್ಕಬಳ್ಳಾಪುರಲ್ಲಿ ಮೋಸ ಆಗಿದೆ, ಆಮೇಲೆ ಅವರಿಗೆ ಚಿಕ್ಕಬಳ್ಳಾಪುರ ಸ್ಟೇಷನ್ಗೆ ಅವರು ಆ ರಿಪೋರ್ಟ್ ಕಳಿಸ್ತಾರೆ. ಆ ರಿಪೋರ್ಟ್ ಬೇಸಿಸ್ ಮೇಲೆ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಕೊಂಡು ಮುಂದಿನ ಕ್ರಮ ತಗೊಳ್ತೀವಿ. ಏನು ಇನ್ವೆಸ್ಟಿಗೇಷನ್ ಅಲ್ಲಿ ನಮಗೆ ದುಡ್ಡು ಫ್ರೀಸ್ ಆಗಿದೆ ತೋ ವಾಪಸ್ ಕೊಡೋಕ್ಕೆ ಆಗುತ್ತೆ, ತೋ ಕೋರ್ಟಿಂದ ಪರ್ಮಿಷನ್ ತಗೊಂಡು ಆ ದುಡ್ಡು ಯಾರ್ದು ಮೋಸ ಆಗಿದೆ ಅವರಿಗೆ ವಾಪಸ್ ಕೊಡ್ತೀವಿ, ಮತ್ತೆ ಆರೋಪಿಗೆ ಐಡೆಂಟಿಫೈ ಮಾಡಿಕೊಂಡು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ.